ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇವತ್ತು ಜಗತ್ತು ಹಿಂಸೆಯ ಕಡೆ ಮುಖ ಮಾಡಿದೆ. ಯಾರು ನೋಡು ಕೊಚ್ಚು, ಕೊಲ್ಲು, ಒಡಿಬಡಿ ಈ ಮಾತುಗಳನ್ನೇ ಆಡ್ತಾ ಇದ್ದಾರೆ. ಇದ್ರ ನಡುವೆ ಒಂದು ಜೀವಪರವಾದ ಮಾನವೀಯ ಒಂದು ನಡಿಗೆ ಇದೇ 19ನೇ ತಾರೀಕು ಬೆಳಗ್ಗೆ 6 ಗಂಟೆಗೆ ಶುರುವಾಗುತ್ತೆ. ಅದೇನು ಎತ್ತ ಎಲ್ಲ ಡೀಟೇಲ್ ಹೇಳ್ತೀನಿ. ವಾಕ್ ಫಾರ್ ಲೈಫ್ ಅಂತ ಒಂದು ಹೆಸರು ಕೊಟ್ಟಿದ್ದಾರೆ, ಜೀವಕ್ಕಾಗಿ ನಡಿಗೆ. ನಾನು ಅದಕ್ಕೊಂದು ಸಾಲು ಸೇರಿಸಿದ್ದೀನಿ, ಗುರುವಿನೊಂದಿಗೆ ಅಂತ. ಜೀವಕ್ಕಾಗಿ ನಡಿಗೆ ಗುರುವಿನೊಂದಿಗೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ತಳ ಸಮುದಾಯಗಳಿಗೆ, ಶ್ರಮಿಕ ವರ್ಗಕ್ಕೆ, ಮಹಿಳೆಯರಿಗೆ ಶಿಕ್ಷಣದಿಂದ ವಂಚಿತರಾಗಿದ್ದರು, ಕೊಟ್ಟಿರಲಿಲ್ಲ, ತಾರತಮ್ಯ ಮಾಡ್ತಾಯಿದ್ರು ಈ ಕೆಟ್ಟ ಜಾತಿ ವ್ಯವಸ್ಥೆ. ಅದನ್ನು ನೀಗಿಸಿದ್ದು ಕರ್ನಾಟಕದ ಮಠ ಪರಂಪರೆಗಳು, ಕ್ರಿಶ್ಚಿಯನ್ ಮಿಷನರಿಗಳು ಸಹ ಹೌದು. ಆದರೆ ಮಠ ಪರಂಪರೆ ಬಹಳ ದೊಡ್ಡ ಮಟ್ಟದಲ್ಲಿ ಕೊಡುಗೆ ಕೊಡ್ತು, ಅವ್ರ ಬದುಕಿಗೆ ಒಂದು ನೆರವಾಯಿತು. ಆದರೆ ಇವತ್ತು ಈ ಕಾಲಘಟ್ಟದಲ್ಲಿ ಬೇಕಾಗಿರೋದೇನಪ್ಪ ಅಂದರೆ ಆರೋಗ್ಯ, ಶಿಕ್ಷಣ ಮತ್ತು ಅನ್ನದ ವಿಚಾರದಲ್ಲಿ ತಕ್ಕ ಮಟ್ಟಿಗೆ ಮನುಷ್ಯ ಸ್ವಾವಲಂಬನೆ ಆಗಿದ್ದಾನೆ. ಆರೋಗ್ಯ ಹಂಗಲ್ಲ ನೋಡಿ, ಯಾರದೇ ಬಾಯಲ್ಲಿ ನೋಡಿ ಎಷ್ಟು ಸಲೀಸಾಗಿ ಒಂದು ಮಾತು ಬರುತ್ತೆ ಅಂದರೆ, ಭಗವಂತ ಆರೋಗ್ಯ ಕೊಡಪ್ಪ ಸಾಕು, ಬೇರೇನೂ ಬೇಡ, ಆ ಮಟ್ಟಕ್ಕಾಗಿದೆ. ಅದು ಬಡವನಿಗೆ ಆರೋಗ್ಯ ಕೆಟ್ಟರೆ ಕಷ್ಟ. ಅದರಲ್ಲೂ ಒಬ್ಬಂಟಿಗನಾಗಿದ್ದರೆ, ದುಡಿಯೋನ ಒಬ್ಬನೇ ಆಗಿದ್ದರೆ ಹೇಳ ತೀರ್ದು. ನಾವು ಎಲ್ಲಾದರೂ ಸಹ ಚೌಕಾಸಿ ಮಾಡದಲೆ ಹೇಳಿದಷ್ಟು ದುಡ್ಡನ್ನ ಅವ್ರು ಹೇಳಿದ ಟೈಮ್ಗೆ ಏನಾದ್ರು ಸರಿ, ತಾಳಿ ಮಾರಾದ್ರೂ ಸರಿ, ಜಮೀನು ಅಡ ಇಟ್ಟಾದ್ರು ಸರಿ, ತನ್ನ ಜೀವವನ್ನೇ ಅಡ ಇಟ್ಟಾದ್ರೂ ಸಹ ದುಡ್ಡು ತಂದು ಕೊಡ್ತೀವಿ ಅಂದರೆ ಅದು ಆಸ್ಪತ್ರೆಗಳಿಗೆ. ಒಂದು ಜೀವ ಕಾಪಾಡ್ಕೋಬೇಕು ಅಂದರೆ ತಮ್ಮ ಜೀವ ಅಡ ಇಡಬೇಕಾಗುತ್ತೆ, ಅಂಥ ಪರಿಸ್ಥಿತಿ ಇದೆ ಬಡವನಿಗೆ ಕಾಯಿಲೆ ಬಂದರೆ. ಅದರಲ್ಲೂ ಸಹ ಶ್ರೀಮಂತರಿಗೆ ಬರೋ ಕಾಯಿಲೆಗಳು ಬಂದ್ಬಿಟ್ರೆ, ಅಂಗಾಂಗಗಳನ್ನ ಬದಲಾಯಿಸಬೇಕು ಅಂತ ಕಾಯಿಲೆ ಬಂದ್ಬಿಟ್ರೆ ಮುಗಿದೋಯ್ತು, ಬೀದಿ ಎಣ್ಣೆನೆ, ಎರಡನೇ ಮಾತೇ ಇಲ್ಲ. ಇಂಥ ಸಂದರ್ಭದಲ್ಲಿ ಒಂದು ಆಶಾಕಿರಣದ ರೀತಿಯಲ್ಲಿ ಒಂದು ನಡಿಗೆ ಆಗ್ತಾ ಇದೆ. ಈಗ ಶ್ರೀಮಂತರಿಗೆ ದುಡ್ಡಿದೆ ಎಲ್ಲ ಸರಿ ಅಂತ ಇಟ್ಕೊಳ್ಳಿ, ಕೆಲವು ಉದಾಹರಣೆ ಕಿಡ್ನಿ ಬೇಕಪ್ಪ, ಯಾರು ಕೊಡ್ತಾರೆ? ಕೊಟ್ಟರೆ ನೀವು ಎಷ್ಟೇ ದುಡ್ಡು ಕೊಡ್ಬೋದು, ಕೊಡಬೇಕಲ್ಲ, ದಾನ ಕೊಡಬೇಕಲ್ಲ, ಮುಂದೆ ಬರಬೇಕಲ್ಲ, ಅದು ತಾನೇ ಮುಖ್ಯ ಅಲ್ವಾ? ಅದಕ್ಕೆ ನಾನು ಹೇಳಿದ್ದು, ದುಡ್ಡಿದ್ದ ತಕ್ಷಣ ಆಗಲ್ಲ, ಅದನ್ನು ಕೊಡೋರು ಸಹ ಬೇಕು. ಇದನ್ನು ಮನಸ್ಸಲ್ಲಿಟ್ಕೊಂಡು ನಮ್ಮ ಆದಿಚುಂಚನಗಿರಿಯ ಪೀಠಾಧಿಪತಿಗಳಾದಂಥ ಜಗದ್ಗುರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಅವರ ಮಾರ್ಗದರ್ಶನ ಮತ್ತು ನೇತೃತ್ವದಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆ ಆಯೋಜಿಸಿರುವ ಈ ವಾಕ್ ಫಾರ್ ಲೈಫ್ ಅನ್ನುವ ಜೀವಕ್ಕಾಗಿ ನಡಿಗೆ ಗುರುವಿನೊಂದಿಗೆ ಅಂತ ನನ್ನ ಸಾಲದು.
ಇದೇ ತಿಂಗಳು 19ನೇ ತಾರೀಕು ಬೆಳಗ್ಗೆ 6 ಗಂಟೆಗೆ BG ನಗರದಿಂದ ಬೆಳ್ಳೂರು ಕ್ರಾಸ್ವರೆಗೂ ಸಹ ನಡೆಯುತ್ತೆ. ಇದು ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲವನ್ನೂ ದಾಟಿ ಎಲ್ಲರೂ ಸಹ ದೊಡ್ಡ ಮಟ್ಟದಲ್ಲಿ ಸ್ಪಂದಿಸಬೇಕಾಗುತ್ತೆ. ಬಹಳ ದೊಡ್ಡ ಮಟ್ಟದಲ್ಲಿ ನೋಡಿ, ಪ್ರಾಣಿ ಪಕ್ಷಿಗಳಾದರೂ ಸತ್ತರೂ ಸಹ ಏನಾದ್ರು ಉಪಯೋಗ ಬರ್ತವೆ. ಆದರೆ ಯಾರಿಗೂ ಉಪಯೋಗ ಇಲ್ದಲೆ ಸುಡುಗಾಡಿಸಿರೋದು ಅಂದರೆ ಈ ಮನುಷ್ಯ ಅನ್ನುವ ಪ್ರಾಣಿ. ಆದರೆ ಆ ಪ್ರಾಣಿ ಇವತ್ತು ಅರಿವು ಮೂಡಿಸ್ಬೇಕಾಗಿದೆ. ಇಲ್ಲಪ್ಪ, ನಾವು ಸತ್ತಾಗ ಒಂದಷ್ಟು ಗಳಿಗೆಗಳು, ಒಂದಷ್ಟು ಗಂಟೆಗಳು, ಒಂದೊಂದು ಅಂಗಗಳು ಉಪಯೋಗ ಬರುತ್ತೆ ಬೇರೆಯವ್ರಿಗೆ. ನಾವು ಸಾಯ್ತೀವಿ, ಇನ್ಯಾರಿಗಾರು ಉಪಯೋಗ ಬರಲಿ ಬಿಡಿ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಜೊತೆ ಇಲ್ಲ ದೈಹಿಕವಾಗಿ, ಆದರೆ ಅವ್ರ ಕಣ್ಣುಗಳು ಜಗತ್ತನ್ನು ನೋಡ್ತಾ ಇದೆ ಅಲ್ವಾ? ಎಷ್ಟು ಖುಷಿ ಆಗುತ್ತೆ, ಅವ್ರ ಕಣ್ಣುಗಳು ಜಗತ್ತು ನೋಡ್ತಾ ಇದೆ, ಯಾರಿಗೋ ಇಬ್ಬರಿಗೆ ದಾರಿಯಾಗಿದೆ. ಹಾಗೆ ಲೋಕೇಶ್ ಅಂತ ಫಿಲ್ಮ್ ಆಕ್ಟ್ರು, ಈ ಸೃಜನ್ ಲೋಕೇಶ್ ಅವರು, ಸೃಜನ್ ಅವ್ರ ತಂದೆ, ಅವರು ಇಡೀ ಬಾಡಿಯನ್ನು ಹಾಸ್ಪಿಟ್ಲಿಗೆ ಕೊಟ್ಟರು. ನಮ್ಮಲ್ಲಿ KC Raghu ಅಂತ ಒಬ್ಬರು ನ್ಯೂಟ್ರಿಷನ್ ಇದ್ರು, ಭಾಳ ಫೇಮಸ್ ನ್ಯೂಟ್ರಿಷನ್, ಅವರು ಸಹ ಅದೇ ಥರ ಮಾಡಿದರು. ಗೊತ್ತಿರೋರು ಗೊತ್ತಿಲ್ಲದ್ರೆ ತುಂಬ ಜನ ಮಾಡಿರ್ಬೋದು. ನಾವು ಅಂಗಾಂಗಗಳನ್ನು ಈ ಥರ ಮೊದಲೇ ಬರ್ಸಿದ್ರೆ, ದಾನ ಕೊಟ್ಟರೆ ಅದು ಇನ್ಯಾರಿಗೋ ಬದುಕಿಗೆ ಒಂದು ದಾರಿಯಾಗುತ್ತೆ, ಬೆಳಕಾಗುತ್ತೆ. ಅಂದರೆ ಅದಕ್ಕಿಂತ ಒಳ್ಳೆ ಕೆಲಸ, ಸಾರ್ಥಕವಾದ ಬದುಕು ಇದೇನ್ರಿ? ನಾವು ನೋಡಿ, ಜಾತಿ, ಧರ್ಮ, ದೇಶಭಕ್ತಿ, ಅವ್ರವ್ರದೇ ಫಿಲಾಸಫಿಗಳು, ಏನೇನೋ ಮಣ್ಣು ಮಸಿ ಸಿಕ್ಕಾಪಟ್ಟೆ ಮಾತಾಡ್ತೀವಿ, ಹೊಡೆದಾಡ್ತೀವಿ, ಸಾಯ್ತೀವಿ, ಸಾಯಿಸ್ತೀವಿ, ಎಲ್ಲ ಮಾಡ್ತಾಯಿದ್ವಿ. ಆದರೆ ಅಂತಿಮವಾಗಿ ಮನುಷ್ಯ ಬದುಕಬೇಕಲ್ವೇನ್ರಿ? ಮನುಷ್ಯನೇ ಇಲ್ಲ ಅಂದಮೇಲೆ ನಿಮ್ಮ ಯಾವ ದೇಶಭಕ್ತಿ, ಯಾವ ಧರ್ಮ, ಯಾವ ಫಿಲಾಸಫಿಗಳು, ಯಾವ ಶ್ರೇಷ್ಠತೆ, ಯಾವ ಕನಿಷ್ಠ, ಯಾವುದಕ್ಕೂ ಅರ್ಥ ಇಲ್ಲ. ಮನುಷ್ಯ ಬದುಕಬೇಕಲ್ವ, ಅದು ನೆಮ್ಮದಿ ಬದುಕಬೇಕಲ್ವ? ಇದು ನೋಡಿ, ಮಠಗಳಂದರೆ ಬರೀ ಸತ್ಸಂಗ, ದೇವಸ್ಥಾನ, ಧಾರ್ಮಿಕ ಕಾರ್ಯಕ್ರಮಗಳು ಅಥವಾ ಈ ಥರ ಇದಕ್ಕೆ ಅಲ್ಲ, ಈ ಆಯಾ ಕಾಲಘಟ್ಟದ ಒಂದಷ್ಟು ಬೇಡಿಕೆಗಳಿರ್ತಲ್ಲ, ಅದು ಸ್ಪಂದಿಸಬೇಕು. ಅದು ಕಾಲಜ್ಞಾನಿ ಅಂತಾರೆ. ಕಾಲಜ್ಞಾನಿ ಅಂದರೆ ತನ್ನ ಕಾಲದ ಜ್ಞಾನವನ್ನು ಅರಿತಿದ್ದವನು ಅಂತ. ಹಂಗಾಗಿ ಇವತ್ತಿನ ನಿರ್ಮಲಾನಂದ ಸ್ವಾಮೀಜಿಯವರು ಕಾಲಜ್ಞಾನಿ ಅಂತ ಹೇಳ್ಬೋದು. ಅವ್ರಿಗೆ ಗೊತ್ತಿದೆ ಯಾವ ಇವತ್ತಿನ ತುರ್ತು ಏನಿದೆ ಅಂತ ಹೇಳ್ಬಿಟ್ಟು ಆರೋಗ್ಯ ಕ್ಷೇತ್ರದಲ್ಲಿ. ಇದೇ ಮೊದಲೇನಲ್ಲ, ಹಿಂದೆ ಹೋದ ವರ್ಷನೂ ಸಹ ಹೃದಯಕ್ಕೆ ಸಂಬಂಧಪಟ್ಟಂಗೆ ಇಂಥ ಒಂದು ಐತಿಹಾಸಿಕ ನಡಿಗೆಯನ್ನು, ಅವೇರ್ನೆಸ್ ಮೂಡಿಸುವ ನಡಿಗೆಯನ್ನು ಮಾಡಿದರು. ಈ ವರ್ಷ ಅದನ್ನ ವಿಶೇಷವಾಗಿ ಕಿಡ್ನಿ ವಿಚಾರದಲ್ಲಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಅಂಗಾಂಗಗಳನ್ನು ಕಸಿ ಮಾಡುವ ವಿಶೇಷವಾದ ವ್ಯವಸ್ಥೆ ಇದೆ. ಅದು 25ನೇ ಕಿಡ್ನಿ ಕಸಿ ಮಾಡಿದಂಥ ಒಂದು ಸಂದರ್ಭ. ಇಂಥ ಸಂದರ್ಭದಲ್ಲಿ ಅದು ಅರಿವು ಮೂಡಿಸುವ, ಅಂಗಾಂಗಗಳನ್ನ ದಾನ ಮಾಡಿ ಇನ್ಯಾರಿಗಾರು ಅನುಕೂಲ ಆಗಲಿ ಅನ್ನುವ ಅರಿವು ಮೂಡಿಸುವ ಒಂದು ನಡಿಗೆಯನ್ನು ಗುರುಗಳು ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಅದಕ್ಕೆ ಹೇಳಿದ್ದಕ್ಕೆ ಜಾತಿ ಧರ್ಮವನ್ನು ಮೀರಿ ಸ್ಪಂದಿಸಬೇಕು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅವ್ರು ಹೇಳಿದಂಥ ಒಂದು ಬಹಳ ಶ್ರೇಷ್ಠವಾದ ಮಾತು, ನನಗೆ ಸೇವೆ ಅಂತ ಬಂದರೆ ಜಾತಿ ಧರ್ಮ ಯಾವುದೂ ಇಲ್ಲ. ಎಷ್ಟು ಜನ ಹೇಳ್ತಾರೆ ಮಾತನ್ನ ಅಲ್ವಾ? ಇದು ಆರೋಗ್ಯ ಕ್ಷೇತ್ರದಲ್ಲಿ ಮಾಡಬೇಕಾಗಿರೋದು. ಅದು ಇನ್ನೂ ವಿಶೇಷ ಏನಪ್ಪ ಅಂದರೆ, ಇವತ್ತು ಗೊತ್ತಿದೆ, ಖಾಸಗಿ ಆಸ್ಪತ್ರೆ ಇರ್ಬೋದು, ಮತ್ತೊಂದು ಕಡೆ ಇರ್ಬೋದು, ಎಷ್ಟೋ ನಮಗೆ ಅನುಭವ ಆಗಿದೆ, ನಮ್ಮ ಸ್ನೇಹಿತರು ಮತ್ತೊಂದು ಕಡೆ ಎಲ್ಲ. ನೀವು ಸರ್ಕಾರಿ ಆಸ್ಪತ್ರೆಗೆ ಹೋದರೂ ಸಹ ಬೇರೆ ಬೇರೆ ಸ್ಕ್ಯಾನಿಂಗ್ ಮತ್ತೊಂದೆಲ್ಲ ಅವರೇ ಇದು ಮಾಡ್ತಾ ಇರ್ತಾರೆ ಇಂಡೈರೆಕ್ಟಾಗಿ, ಪ್ರೈವೇಟ್ ಮಾಡಿಸ್ಕೊಬನ್ನಿ ಫ್ರೀ. ಯಾಕಂದ್ರೆ ಅವ್ರೇನು ಅಡ್ಜಸ್ಟ್ಮೆಂಟ್ ಇರುತ್ತೆ, ದುಡ್ಡಿಲ್ಲದೆ ಎಲ್ಲಿ ತರ್ತಾರೆ, ದುಡ್ಡಿದ್ದಲ್ಲಿ ಮಾಡಿಸ್ಕೊತಾನೆ, ಇಲ್ಲದವರು ಬಡವರು ಎಲ್ಲಿ ತರ್ತಾರೆ. ಅದಕ್ಕೆ ಇಲ್ಲಿ ನಿಮಗೆ ಬೇರೆ ಕಡೆ ಬೆಂಗಳೂರಂಥ ನಗರಗಳಲ್ಲಿ 100 ರೂಪಾಯಿ ಆದರೆ ಇಲ್ಲಿ 30 ರೂಪಾಯಿ ಆಗುತ್ತೆ. ಅದ್ರಲ್ಲಿ 1 ಲಕ್ಷ ಆದರೆ ಇಲ್ಲಿ 30,000ಕ್ಕೆ ಆಗುತ್ತೆ. ಇನ್ನೂ ಬಡವರು ಇದ್ದರೆ ಅದಕ್ಕೂ ಗುರುಗಳು ಏನೋ ವ್ಯವಸ್ಥೆ ಮಾಡ್ತಾರೆ. ಒಂದು ರೀತಿಯ ತಾಯ್ತನದ ಮನಸ್ಥಿತಿ ಇರ್ತಕ್ಕಂಥ ನಿರ್ಮಲಾನಂದ ಸ್ವಾಮೀಜಿಯವರು ಅವ್ರು ಹೇಳಿದ್ನಲ್ಲ, ಸೇವೆ ಅಂತ ಬಂದರೆ ಯಾವ ಜಾತಿ ಧರ್ಮ ಏನೂ ಇಲ್ಲ, ಅದನ್ನು ಮಾಡ್ತಾರೆ. ಹಂಗಾಗಿ ದೊಡ್ಡ ಮಟ್ಟದಲ್ಲಿ, ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಸಹ ಈ ಹರಿವಿನ ನಡಿಗೆ ಇದೆಯಲ್ಲ, ಜಾಗೃತಿಗೊಳಿಸುವ ನಡಿಗೆ, ಇದರಲ್ಲಿ ಪಾಲ್ಗೊಳ್ಳಿ ಮತ್ತು ರಿಜಿಸ್ಟರ್ ಮಾಡಿಸಿ ತಮ್ಮ ಅಂಗಾಂಗಗಳನ್ನು ಅಂತ ಹೇಳ್ತಾ ನಾನು ಭಾಗವಹಿಸ್ತೀನಿ. ಎಲ್ಲರೂ ಬನ್ನಿ, ಯಶಸ್ವಿಗೊಳಿಸೋಣ. ಇದೇ ತಿಂಗಳು 19ನೇ ತಾರೀಕು ಬೆಳಗ್ಗೆ 6 ಗಂಟೆಗೆ ಶುರುವಾಗುತ್ತೆ. BG ನಗರ ಇದೆಯಲ್ಲ, BG ನಗರದಿಂದ ಬೆಳ್ಳೂರು ಕ್ರಾಸ್ವರೆಗೂ ಸಹ ಇದನ್ನು ನಿರ್ಮಲಾನಂದ ಸ್ವಾಮೀಜಿಯವರ ಮಾರ್ಗದರ್ಶನ ಇರುತ್ತೆ. ದಯವಿಟ್ಟು ಎಲ್ಲರೂ ಸಹ ಇದರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಶ್ರೀ ಗುರುದೇವ.